ಇದ್ರೆ ಅಂತ ಇಬ್ರನ್ನೂ ಹುಡ್ಕೊಂಡು ಹೊಡೆದಾಕ್ ಬಿಡ್ತೀನಿ. ದೇವ್ರ ಸತ್ಯವಾಗು ಇಬ್ರನ್ನೂ ಹೊಡಿತೀನಿ ನಾನು, ಇಬ್ರನ್ನೂ ಹೊಡಿತೀನಿ ನಾನು.
ಹಾಯ್, ಹಲೋ, ನಮಸ್ಕಾರ ಗುರು. ನಿನ್ನೆ ನಡೆದಂಥ ಮ್ಯಾಚಲ್ಲಿ ನಮ್ಮ ಟೀಮ್ ಇಂಡಿಯಾ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟು ಸೀರೀಸ್ನ ನಮ್ಮ ಕಡೆ ಮಾಡ್ಕೊಂಡಿದ್ದಾರೆ. ಏನು ಗುರು, ಮ್ಯಾಚು ಆ ಥರ ಇತ್ತು. 80 ರನ್ನಿಗೆ 5 ವಿಕೆಟ್ ಇತ್ತು. ನಾನೇನೋ 140, 150 ರನ್ ಹೊಡಿಬೋದು ಅಂದ್ಕೊಂಡಿದ್ದೆ. ಬಟ್ ಹಾರ್ದಿಕ್ ಪಾಂಡ್ಯ ಮತ್ತು ಶಿವಮ್ ಡುಬೆ ಸಖತ್ 50 ಹೊಡೆದ್ರು ಇಬ್ಬರು ಕೂಡ. ಇಬ್ಬರು ಕೂಡ 30 ಬಾಲಲ್ಲೇ ಇನ್ಫ್ಯಾಕ್ಟ್ 150, 160 ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿದ್ರು. ಸೊ ಇದು ಟೀಮ್ಗೆ ಹೆಲ್ಪ್ ಆಯಿತು ಒಳ್ಳೆ ರನ್ಸ್ನ ಮಾಡೋದಕ್ಕೆ. ಇನ್ನೊಂದು ಸೈಕ್ ನ್ಯೂಸ್ ಏನಪ್ಪ ಅಂತಂದರೆ, ಇದು 17th series ಗುರು ಕಂಟಿನ್ಯೂಸ್ ಆಗಿ ಗೆಲ್ತಾ ಇರೋದು ಇಂಡಿಯಾ. T20ಯಲ್ಲೇ ಡಾಮಿನೆನ್ಸ್ ಮಾಡಿಬಿಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ ಥರ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ T20ಯಲ್ಲಿ. ಬೌಲಿಂಗ್ ಆಗಲಿ, ಬ್ಯಾಟಿಂಗ್ ಆಗಲಿ. ಯಂಗ್ಸ್ಟರ್ ಇರೋವಂಥ ಟೀಮು ತಿಲಕ್ ವರ್ಮಾ, ಅಭಿಷೇಕ್ ಶರ್ಮಾ ಆ್ಯಂಡ್ ಬೌಲಿಂಗ್ ಕೂಡ ಇವರು ಅರ್ಷದೀಪ್ ಸಿಂಗ್ ಸಖತ್ ಬೌಲಿಂಗ್ ಆಗ್ತಾ ಇದ್ದಾರೆ. ಸೊ ಒಂದು ಟೋಟಲ್ ಟೀಮ್ ಪರ್ಫಾರ್ಮೆನ್ಸ್ ಕೊಟ್ಟರೆ ಈ ಥರ ಗೆಲ್ತಾರೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ. ನಮ್ಮ ಮೇನ್ ಮ್ಯಾಟ್ರಿಗೆ ಬಂದ್ಬಿಡೋಣ ಗುರು. ಏನು ಗುರು ಪರ್ಫಾರ್ಮೆನ್ಸು ನಮ್ಮ RCB team ಪ್ಲೇಯರ್ಸ್ದು ಈ ಸೀರೀಸಲ್ಲಿ? ಒಬ್ಬರು ಕೂಡ ಚೆನ್ನಾಗಿ ಆಡ್ತಾ ಇಲ್ಲ. ಇವ್ರನ್ನೇನೋ ನಂಬ್ಕೊಂಡ್ಬಿಟ್ರೆ ಅಷ್ಟೇ. ನೆಕ್ಸ್ಟು ಮಂತೇ ಇರೋದು ಮ್ಯಾಚ್, IPL start ಆಗ್ತಾ ಇರೋದು ನೆಕ್ಸ್ಟ್ ಮಂತೇ ಸ್ಟಾರ್ಟ್ ಆಗ್ತಾ ಇರೋದು IPL. ಇವ್ರು ಈ ಬ್ಯಾಟ್ಸ್ಮನ್ಗಳನ್ನ ನಂಬ್ಕೊಂಡ್ಬಿಟ್ರೆ ನಮ್ಮ ಕತೆ.
And rain some father Govinda Govinda.
RCB management ಈ ಆಕ್ಷನ್ನಲ್ಲಿ 3 ಜನ ಇಂಗ್ಲೆಂಡ್ ಪ್ಲೇಯರ್ಸ್ನ ತೊಗೊಂಡ್ರು. ಒಬ್ಬರಾದರೂ ಚೆನ್ನಾಗಿ ಆಡ್ಬೋದಲ್ಲ ಗುರು. ಒಬ್ಬರು ಕೂಡ ಚೆನ್ನಾಗಿಲ್ಲ ಪರ್ಫಾರ್ಮೆನ್ಸು. ಫಿಲ್ ಸಾಲ್ಟು ದುಬೈ ಲೀಗಲ್ಲಿ ಅಷ್ಟೇನು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಿಲ್ಲ. ಇಂಗ್ಲೆಂಡ್ ಸೀರೀಸಲ್ಲಾದರೂ ಕೊಡ್ತಾನೆ, ಇಂಡಿಯಾ ಸೀರೀಸಲ್ಲಾದರೂ ಕೊಡ್ತಾನೆ ಅಂದ್ಕೊಂಡಿದ್ದೆ. ಏನಿಲ್ಲ ಗುರು, ಒಂದು ಮ್ಯಾಚ್ ಆಡ್ದ. ಸೊ ನನಗೊಂಥರ ಒಂದ್ಸಲ ಅನಿಸ್ತಾ ಇರುತ್ತೆ, ಇವನೇನಾ ಕೋಲ್ಕತ್ತಾ ನೈಟ್ ರೈಡರ್ಸಲ್ಲಿ ಆ ಥರ ಹೊಡಿತಾ ಸರಿಯಾಗಿ ಗೊತ್ತಾ ಇದ್ದ ಗುರು ಆವಾಗ. ಇನ್ನು ಇವಾಗ ಏನಾಗಿದೆಯೋ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, ಫಾರ್ಮಿಗೆ ಬಂದ್ಬಿಟ್ರೆ ಸಾಕು ಗುರು. ಇನ್ನು ಜೇಕಬ್ ಬೆತ್ತಲ್ಲು, ಇವನಿಗೆ ಕೊಟ್ಟರು ಗುರು ಬಿಲ್ಡಪ್ಪು ಆಕ್ಷನ್ ಟೈಮಲ್ಲಿ. ಏನು next generation super star, real star, ಆ ಸ್ಟಾರು ಈ ಸ್ಟಾರು ಅಂದ್ಕೊಂಡು ಸರಿ ಅಂದ್ಕೊಂಡು ಬಿಗ್ ಬ್ಯಾಶಲ್ಲಿ ನೋಡ್ತಾ ಇದ್ದೆ ಅವ್ನ ಬ್ಯಾಟಿಂಗ್ನ. 8 ಬಾಲ್ಗೆ 2 ರನ್ನು, 3 ರನ್ನು ಹೊಡೆದ್ಬಿಟ್ಟು ಕ್ಯಾಚ್ ಕೊಟ್ಬಿಟ್ಟು ಪೆವಿಲಿಯನ್ಗೆ ಹೋಗ್ತಾ ಇರ್ತಾನೆ ಅಣ್ಣ. ಯಾವುದೋ ಅಮಾವಾಸ್ಯೆಗೋ ಹುಣ್ಣಿಮೆಗೋ ಒಂದು ಮ್ಯಾಚ್ ಆಡ್ತಾನೆ. ಇಂಡಿಯನ್ ಸೀರೀಸಲ್ಲಿ ಕೂಡ ಅಷ್ಟೇನು ಪರ್ಫಾರ್ಮೆನ್ಸ್ ಇಲ್ಲ ಗುರು. ನಾವು ಇನ್ಫ್ಯಾಕ್ಟ್ ಆಚೆ ಕುಂದಿಸಿದ್ರಿ ಇವನು ಒಂದು ಮ್ಯಾಚಲ್ಲಿ. ನೋಡೋಣ ಏನು ಮಾಡ್ತಾನೆ ಅಂದ್ಬಿಟ್ಟು IPLಲ್ಲಿ ನೋಡೋಣ. ಲಿಯಾಮ್ ಲಿವಿಂಗ್ಸ್ಟನ್, ಇವನಿಗೂ ಮ್ಯಾಕ್ಸ್ವೆಲ್ಗೂ ಏನು ಗುರು ಡಿಫ್ರೆನ್ಸು? ಮ್ಯಾಕ್ಸ್ವೆಲ್ನಾದ್ರೂ ಇಟ್ಕೋಬೇಕಿತ್ತು ನಮಗೆ. ಸೇಮ್ ಇವರಿಬ್ಬರದ್ದು ಸೇಮ್ ಬ್ಯಾಟಿಂಗ್ ಟೆಕ್ನಿಕ್ಕು, ಫಾಸ್ಟ್ ಬೌಲರ್ಸ್ಗೆ ಚೆನ್ನಾಗಿ ಆಡ್ತಾರೆ. ಮ್ಯಾಕ್ಸ್ವೆಲ್ ಇನ್ಫ್ಯಾಕ್ಟ್ ಸ್ಪಿನ್ನರ್ಸ್ ಕೂಡ ಚೆನ್ನಾಗಿ ಆಡ್ತಾನೆ ಗುರು. ಬಟ್ ಲಿವಿಂಗ್ಸ್ಟೋನ್ ಸುಮ್ಮನೆ ವಿಕೆಟ್ ಕೊಟ್ಬಿಟ್ಟು ಹೋಯ್ತಾ ಇರ್ತಾನೆ ಅಣ್ಣ. ಇವರಿಬ್ಬರು ಹೆಂಗಂತಂದರೆ ಸುಮ್ಮನೆ ಈ ಗೆಲ್ಲೋ ಮ್ಯಾಚ್ನ ಸೋಲ್ಸ್ತಾರೆ. ಈ ಇಂಪಾಸಿಬಲ್ ಮ್ಯಾಚ್ ಅನ್ನೋ ಯಾವ್ದಿರುತ್ತೋ ಅಂಥ ಮ್ಯಾಚಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಗೆಲ್ಸೋವಂಥ ಪ್ಲೇಯರ್ಸು. ಬಟ್ ಲಿವಿಂಗ್ಸ್ಟೋನ್ ನೋಡೋಣ ಯಾವ ಥರ ಆಡ್ತಾರೆ ಮುಂದಿನ ದಿನಗಳಲ್ಲಿ ಅಂದ್ಬಿಟ್ಟು. ಸುಮ್ಮನೆ ಈ ಥರ ಎಲ್ಲ ಆಡ್ಬಿಟ್ರೆ ಮುಗೀತು ಗುರು ಕತೆ ನಮ್ಮದು.
IPL start ಆಗೋಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಅಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ಮತ್ತೆ ಫಾರ್ಮಿಗೆ ಬಂದು ಸಖತ್ ಪರ್ಫಾರ್ಮೆನ್ಸ್ ಕೊಡಬೇಕು IPLಲ್ಲಿ. ಬಟ್ ಇದೇ ಥರ ಏನಾದರೂ ಫಾರ್ಮ್ನ ಕಂಟಿನ್ಯೂ ಮಾಡಿದ್ರೆ IPLಲ್ಲಿ.
And rain some father Govinda Govinda.
Video ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. IPL ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ ಈ ಚಾನಲಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.